ಪ್ರದ, ಹುಷಾರಿದ್ಯಾ?
ನಂಗೆ ಸಿಟ್ಟು ಬಂದಿದೆ, ನೀನ್ ಮಾತಾಡ್ಬೇಡ, ನಂಗೆ ಕೋಪ ಬಂದಿದೆ.
ಎಂತಕ್ಕೆ ನಿಂಗೆ ಕೋಪ?
ನೀನು ಈ ತರ ಗಲಾಟೆ ಮಾಡಿ ಮಂಗನಾಟ ಮಾಡಿ.
ನಾ ಎಲ್ಲಿ ಗಲಾಟೆ ಮಾಡಿ ಮಂಗನಾಟ ಮಾಡಿದೆ?
ನೀನ್ ಮಂಗನ ಅಂತ ಮಾಡಿ.
ಸುಳ್ಳು ಸುಳ್ಳು ಹೇಳ್ತೀಯಾ?
ನೀನು ಈ ತರ ಗಲಾಟೆ ಮಾಡಿ ಮಂಗನಾಟ ಬಂದ.
ನಾ ಎಲ್ಲಿಗೆ ಮಂಗನಾಟ ಮಾಡಿದೆ ಹೇಳು.
ನಂಗೆ ಸಿಟ್ಟು ಬಂದಿದೆ, ನಾನು ಮಾತಾಡಲ್ಲ ನಿನ್ನ.
ಮತ್
ನೀನು ನನ್ನ ಅತ್ತ ಮಾತಾಡ್ಬೇಕು. ನಂಗೆ ಸಿಟ್ಟು ಬಂದಿದೆ, ಕೋಪ ಬಂತು.
ಎಂತಕ್ಕೆ? ಎಂತಕ್ಕೆ ನನ್ನ ಹತ್ರ ಎಂತಕ್ಕೆ ಮಾತಾಡಬಾರ್ದು?
ಮಾತಾಡ್ಬೇಡ.
ಎಂತಕ್ಕೆ?
ಒಂದ್ ವಾಯ್ಸ್ ಬರ್ಬಾರ್ದು ನಿಂದು.
ಎಂತಕ್ಕೆ? ನಾ ಎಂತ ಮಾಡಿದೆ ಹೇಳು.
ನೀನು ಮಂಗನಾಟ ಮಾಡಿದ್ದಿ.
ಯಾವಾಗ ಮಂಗನಾಟ ಮಾಡಿದ್ ನಾನು?
ಈಗ ನೀನ್ ಮಂಗನಾಟ ಮಾಡಿದ್ದಿ
ಯಾವಾಗ ಹೇಳು.
ಇವತ್ತ.
ಇವತ್ತೇಂದ್ರೆ ಎಷ್ಟೊತ್ತಿಗೆ?
ಹೇ ಮಂಗನಾಟ
ಯಾ- ಯಾವಾಗ
ಇವತ್ತ.
ಎಂತ ಮಂಗನಾಟ ಮಾಡಿದ್ ನಾನು?
ಎಂತದೋ ಮಂಗನಾಟ ಮಾಡಿದ್ದೆ, ನನ್ನ ಮಾತಾಡೋದು.
ನನ್ನ ಹತ್ರ ಮಾತಾಡ್ತೀನಿ, ಮತ್ತೆ ಯಾರ ಹತ್ರ ಮಾತಾಡ್ತೀನಿ? ನೀನು ಸಂಜೆ ಸರ್ಕಿಟ್ ಕರ್ಕೊಂಡು ಹೋಗುದು ಯಾರು?
ಹಾ,
ನಿನ್ನೆ ಸಂಜೆ ರೌಂಡ್ ಮಧು ಚಿಕ್ಕಪ್ಪನ ಅಂಗಡಿಗೆ, ರಾಮಜ್ಜನ ಅಂಗಡಿಗೆಲ್ಲ ಯಾರು ಕರ್ಕೊಂಡು ಹೋಗುದು? ನಿನ್ನ ಹತ್ರ ಮಾತಾಡೋದಿಲ್ಲ ಅಲ್ಲ?
ನೀನೆ.
ನನ್ನ ಹತ್ರ ಮಾತಾಡೋದಿಲ್ಲ ಅಲ್ಲ ನೀನು?
ಬಾಬಾ ಯಾವ ಮಹಿ ಮಂಗಲಾತ ಮಂಗನಾಥ.
ಈಗ ಟಾಟಾ ಬರುದಿಲ್ಲ ಆಗ ನನ್ನ ಹತ್ರ ರಾಮಜ್ಜನ ಅಂಗಡಿಗೆಲ್ಲ ಒಂದು ರೌಂಡ್ ಬರುದಿಲ್ಲ ನನ್ನೊಟ್ಟಿಗೆ. ನಾ ಒಬ್ನೇ ಹೋಗುದು ಹಾಗಾದ್ರೆ?
ಹ್ಮ್
ನಾ ಒಬ್ನೇ ಹೋಗ್ತೇನೆ ರಾಮಜ್ಜನ ಅಂಗಡಿಗೆ, ನೀ ಬರುದಿಲ್ಲ.
ಹಾ
ಸುಮಕ್ಕನ ಮನೆಗೆ, ರಾಮಜ್ಜನ ಮನೆಗೆ ಬರುದಿಲ್ಲ ಅಲ್ಲ ನೀನು?
ಬರ್ತಾನೆ.
ನನ್ನ ಹತ್ರ ಮಾತಾಡುದಿಲ್ಲ ಅಲ್ಲ?
ಹಾ, ಈಗ ಮಾತಾಡ್ತಾ ಇದ್ದೀನಿ, ಸಿಟ್ಟೆಲ್ಲ ಹೋಯ್ತು.
ಈಗ ಎಂತ ಸಿಟ್ಟಾಗೋಯ್ತು ಈಗ?
ನಾನು ಸ್ವಲ್ಪ ಹೊತ್ತು ಸಿಟ್ಟಿತ್ತು, ಅದಕ್ಕೆ ಹೋಗಿಬಿಟ್ಟು ಸಿಟ್ಟಲ್ಲ. ನೀನು ನಾನು ಫೋಟೋ ತೆಗಿಯೋಣ.
<laughs>